ಯಾರ್ಯಾರ ಮನೆಯಲ್ಲಿ ಮಕ್ಕಳಿಗೆ ಮದುವೆ ಆಗ್ತಿಲ್ಲ, ದಯವಿಟ್ಟು ಈ ವಿಡಿಯೋನ ಫುಲ್ ನೋಡ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ಮದುವೆ ಆಗದಿರೋದಕ್ಕೆ ವಾಸ್ತು ಕೂಡ ಕಾರಣ ಆಗಿರುತ್ತೆ. ನಾನು ಹೇಳೋ ಪದ್ಧತಿನ ನೀವು ಫಾಲೋ ಮಾಡಿ, ಕೆಲವೇ ತಿಂಗಳಲ್ಲಿ ಮದುವೆ ಆಗೋಗುತ್ತೆ. ದಯವಿಟ್ಟು ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮದುವೆ ಆಗದಿರೋ ಎಷ್ಟೋ ಹೆಣ್ಣು ಗಂಡುಗೆ ಸಹಾಯ ಆಗುತ್ತೆ. ಹುಡುಗಿ ಆದರೆ ಅವಳು ಪ್ರತ್ಯೇಕವಾದ ನಿರ್ದಿಷ್ಟವಾದ ಒಂದು ಸ್ಥಾನ ಇರುತ್ತೆ. ಆ ಸ್ಥಾನದಲ್ಲಿ ಅವಳು ಮಲಗಬೇಕಾಗುತ್ತೆ. ಆ ಸ್ಥಾನದಲ್ಲಿ ಅವಳು ಮಲಗಿದ್ರೆ, ಒಂದು ಹುಡುಗ ಅಷ್ಟೇ ನಿರ್ದಿಷ್ಟವಾದ ಒಂದು ಜಾಗದಲ್ಲಿ ಮಲಗಬೇಕಾಗುತ್ತೆ. ಹೇಗೆ ಒಂದು ಫ್ಯಾಕ್ಟ್ರಿಯಲ್ಲಿ ಮಾಲೀಕರು, ಗುಮಾಸ್ತರು, ಕೆಲಸ ಮಾಡೋರು, ಸಿಬ್ಬಂದಿ ವರ್ಗದವರು ಒಂದೊಂದು ಮಟ್ಟ ಇದೆ, ಅದೇ ರೀತಿ ಮನೆಯಲ್ಲೂ ಕೂಡ ತಂದೆ ತಾಯಿ, ಪೋಷಕರು, ಹಿರಿಯರು, ಕುವರರು, ಮದುವೆ ಆಗದಿರೋ ಕನ್ಯೆ ಆಗಲಿ, ಮದುವೆ ಆಗದಿರೋ ಕುವರ ಆಗಲಿ, ಗಂಡು ಹೆಣ್ಣು ಯಾರೇ ಆಗಿರಲಿ, ಒಂದು ಪ್ರತ್ಯೇಕವಾದ ಜಾಗದಲ್ಲಿ ಮಲಗಿದ್ರೆ ಖಂಡಿತ ಅವರಿಗೆ ಮದುವೆ ಆಗುತ್ತೆ. ಗಂಡು ಮಕ್ಕಳಿಗೆ ದಕ್ಷಿಣ ಆಗ್ನೇಯ ದಿಕ್ಕಿನಲ್ಲಿ, ಹೆಣ್ಮಕ್ಳಿಗೆ ಉತ್ತರ ವಾಯುವ್ಯ ದಿಕ್ಕಿನಲ್ಲಿ ನಿರ್ದಿಷ್ಟವಾದ ಜಾಗದಲ್ಲಿ ಕ್ರಮಬದ್ಧವಾಗಿ ಮಲಗಬೇಕು. ಇದರಲ್ಲಿ ಎಲ್ಲರಿಗೂ ಇದು ಅಪ್ಲೈ ಆಗೋದಿಲ್ಲ. ಕಂಡೀಷನ್ ಯಾಕೆಂದರೆ ಪ್ರತಿಯೊಬ್ಬರ ಮನೆ ಕ್ರಮಬದ್ಧವಾಗಿ ಇರೋದಿಲ್ಲ. ಅಲ್ಲಿ ರಸ್ತೆ ವಿಭಜನೆ ಆಗಿರೋದು, ರಸ್ತೆ ದಿಕ್ಕುಗಳು ಮತ್ತು ಬಾಗಿಲುಗಳು ಎಲ್ಲ ಪ್ರಭಾವ ಇರುತ್ತೆ. ಹಾಗಾಗಿ ಕೆಳಗೆ ನಮೂದಿಸಿರುವಂಥ ನಂಬರ್ಗೆ ನನಗೆ ಕರೆ ಮಾಡಿದ್ರೆ, ಇಲ್ಲ ನೀಲಿ ನಕ್ಷೆ ನನಗೆ ಕಳಿಸ್ಕೊಟ್ರೆ ನಾನು ಮಾರ್ಕ್ ಮಾಡಿ ಹೇಳ್ತೀನಿ. ಆ ಜಾಗದಲ್ಲಿ ಮಲ್ಕೊಂಡ್ರೆ ಕೆಲವೇ ತಿಂಗಳಲ್ಲಿ ಅವರ ಕಲ್ಯಾಣ ಆಗೋಗುತ್ತೆ. ಪೂರ್ವ ಮತ್ತು ಉತ್ತರನ ಸಂಕೇತವಾಗಿ ಇಟ್ಕೊಂಡಾಗ ಗಂಡಸಿಗೆ ಹೆಣ್ಣಿಗೆ ಮಕ್ಕಳ ಮದುವೆ ಆಗೋದಕ್ಕೂ ವಿಳಂಬ ಕಾರಣ ಇವೆರಡು ದೋಷಭರಿತವಾಗಿರ್ತವೆ. ಈ ದೋಷಗಳನ್ನು ಪರಿಹಾರ ಮಾಡ್ಕೊಂಬೇಕಂದ್ರೆ ಅವರು ವಾಸ್ತು ಬದ್ಧತೆಯಲ್ಲಿ ಕ್ರಮವಾಗಿ ಅನುಸರಿಸಿ ಮದುವೆ ಮಾಡ್ಕೊಳ್ಳೋಕ್ಕೆ ಕುಂಡಲಿ ಹೇಗೆ ಪ್ರಭಾವ ಬೀರುತ್ತೆ, ಅದೇ ರೀತಿ ವಾಸ್ತು ದೋಷ ಇರೋ ಮನೆ ಕೂಡ ಮದುವೆ ಆಗೋಕ್ಕೆ ತಡೆ ಆಗುತ್ತೆ. ಇದನ್ನು ಶುದ್ಧಪಡಿಸ್ಕೊಂಡ್ರೆ ವಾಸ್ತುವಿನಲ್ಲಿ ಖಂಡಿತ ರಿಸಲ್ಟನ್ನು ಶತಸಿದ್ಧವಾಗಿ ಕೊಡುತ್ತೆ. ನಾಳೆನೇ ವರ್ಕ್ ಆಗ್ಬೋದು, ಇಲ್ಲ ನಾಳದ್ದು ವರ್ಕ್ ಆಗ್ಬೋದು, ಬಟ್ ವರ್ಕ್ ಆಗೇ ಆಗುತ್ತೆ. ಅದು ನೀವು ಊಟ ಮಾಡಿದ್ದು ತೇಗೆ ಹೇಗೆ ಬರುತ್ತೆ, ಅದೇ ರೀತಿ ಇದು ಕೆಲಸ ಆಗುತ್ತೆ. ನೋಡಿ, ಡಿಸೆಂಬರ್ 25ನೇ ತಾರೀಕು ನಾವು ಚರ್ಚೆ ಮಾಡ್ತಿದ್ದೇವೆ. ನೀವು ಮುಂಬರೋ ದಿನಗಳಲ್ಲಿ ಉತ್ತರಾಯಣ ಜನವರಿ ಸಂಕ್ರಾಂತಿ 14ನೇ ತಾರೀಕಿದೆ. ಆದಷ್ಟು ಬೇಗ ಅವ್ರ ಮನೆಗೆ ಸೊಸೆ ಮತ್ತು ಅಳಿಯ ಬರುವಂಥ ಯೋಗನ ಅಷ್ಟು ಪ್ರಭಾವದಲ್ಲಿ ಇದು ಮಾಡುವಂಥ ಶಕ್ತಿ ವಾಸ್ತುವಿನಲ್ಲಿದೆ. ಹಾಗಾಗಿ ತಡೆ ಮಾಡೋದು ಬೇಡ, ಇವತ್ತಿಂದಲೇ ಮಲಗಿಸಿ ಅವ್ರನ್ನ. Duhsyanth Scientific ವಾಸ್ತುವಿಂದ ಕನ್ಸಲ್ಟೇಷನ್ ತೊಗೊಂಡು ಮೋಸ ಹೋಗಿರೋರಿದ್ದರೆ ಕಮೆಂಟ್ಸ್ ಹಾಕಿದರೆ ಅದ್ರ ಬಗ್ಗೆ ನಾನು ವರಿ ಮಾಡಬಾರ್ದು. ಆ ಥರ ಏನೋ ಕನ್ಸಲ್ಟೇಷನ್ ತೊಗೊಂಡು ಫೇಲ್ಯೂರ್ ಆಗಿರೋದು ನಾನು ಇದರಲ್ಲಿ ರೆಕಾರ್ಡಿಂಗಲ್ಲೇ ಇಲ್ಲ. ಸಕ್ಸಸ್ ಆಗಬೇಕಾಗಿರೋದು ವಿಚಾರ ಅಂದರೆ ಕನ್ಸಲ್ಟೇಷನ್ ನನ್ನ ಹತ್ರ ತೊಗೊಂಡವರು ಫೇಲ್ಯೂರ್ ಆಗಿದ್ದರೆ ಕಾಲ್ ಮಾಡಲಿ. ಅದು ಬಿಟ್ಬಿಟ್ಟು ಕನ್ಸಲ್ಟೇಷನ್ ರಾಂಗ್ ರಾಂಗ್ ಆಗಿರೋದು ನಾನು ಅದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೊಳಲ್ಲ. ಕನ್ಸಲ್ಟೇಷನ್ ತೊಗೊಂಡ್ರೆ ಇದುವರೆಗೂ 100% ಸಕ್ಸಸ್ ಆಗಿದೆ, ಫೇಲ್ಯೂರ್ ಆಗಿಲ್ಲ. ಎಲ್ಲ ಆನ್ಲೈನ್ ಇರೋದ್ರಿಂದ ಆನ್ಲೈನಲ್ಲೇ ನಾನು ಸಿಗ್ತೀನಿ. ಒಂದು phone call, WhatsApp, ping, audio message, Facebook messenger, ಇನ್ಸ್ಟಾಬಕ್ messenger, ಯಾವುದ್ರಲ್ಲಿ ಬೇಕಾದ್ರೂ ಮೆಸೇಜ್ ಮಾಡಿ. ಅರ್ಧಂಬರ್ಧ ಮೆಸೇಜ್ ಹಾಕಬೇಡಿ, ಸಂಪೂರ್ಣ ಮಾಹಿತಿಯನ್ನು ಕಟ್ಟು ಕಳಿಸಿ, ಖಂಡಿತ ನಾನು ನಿಮ್ಗೆ ಸಿಗ್ತೀನಿ. ಬೆಂಕಿನ ಗಂಡಸಿಗೆ ಹೋಲಿಸ್ತೇವೆ ನಾವು, ಗಂಡು ಮಕ್ಕಳಿಗೆ ಹೋಲಿಸ್ತೇವೆ, ಹೆಣ್ಣನ್ನು ಗಾಳಿಗೆ ಹೋಲಿಸ್ತೇವೆ. ಎರಡೂ ಸಮಾಧಾನವಾಗಿರೋದು. ಪಂಚಭೂತಗಳಲ್ಲಿ ಇವೆರಡೂ ಅತಿ ಅವಶ್ಯಕತೆ. ಬೆಂಕಿ ಇಲ್ಲದೆ ಗಾಳಿ ಇಲ್ಲ, ಗಾಳಿ ಇಲ್ಲದೆ ಬೆಂಕಿ ಆಗಲ್ಲ. ಹಾಗಾಗಿ ಗಂಡಸನ್ನು ಬೆಂಕಿ ಸ್ಥಾನದ ಶಕ್ತಿ ಕೇಂದ್ರದ ಬಳಿ ನಾವು ಮಲಗಿಸೋದ್ರಿಂದ ಮಗುಗೆ ಎಲ್ಲಿಲ್ಲದ ಹುಮ್ಮಸ್ಸು ಬರುತ್ತೆ. ಆ ಬೆಂಕಿಗೆ ನಂದಿಸುವ ಶಕ್ತಿ ಗಾಳಿ ಹೆಣ್ಣಾಗಿ ಸೊಸೆಯಾಗಿ ಬರ್ತಾಳೆ ಮನೆಗೆ. ಇದೇ ರೀತಿ ನಾವು ಗಾಳಿಯ ದಿಕ್ಕಿನಲ್ಲಿ ನಮ್ಮ ಮನೆಯ ಕನ್ಯೆಯನ್ನು ಮಗಳನ್ನ ಮಲಗಿಸಿದ್ರೆ ಅವಳಿಗೆ ಇನ್ನೊಂದು ದಿಕ್ಕಿನಲ್ಲಿ ಇರುವಂಥ ಬೆಂಕಿಯಲ್ಲಿ ಹುಟ್ಟಿರುವಂಥ ನಮ್ಮ ಮನೆ ಅಳಿಯ ನಮ್ಮ ಮನೆಗೆ ಅಳಿಯ ಆಗಿ ಬರ್ತಾನೆ. ಇವೆರಡೂ ವೈಜ್ಞಾನಿಕ ಇರುತ್ತೆ. ಭೂಮಿ ಸ್ಥಾನದಲ್ಲಿ ತಂದೆ ತಾಯಿ ಇರ್ತಾರೆ, ಪಿತೃ ದೇವತೆಗಳಿರ್ತಾರೆ. ಮದುವೆ ಆಗಿರೋರನ್ನ ಅಲ್ಲಿ ಮಲಗಿಸ್ಬೇಕು. ಅವರು ಮದುವೆ ಆಗಿರೋದ್ರಿಂದ ಅವ್ರದ್ದು ಸ್ತಬ್ಧವಾಗಿರುತ್ತೆ, ಮುಂದೆ ಆಗಲ್ಲ. ಇವೆರಡೂ ಜಾಗ ಶಕ್ತಿಯ ಕೇಂದ್ರ ಇರೋದ್ರಿಂದ ಈ ಪ್ರಭಾವ ಮಕ್ಕಳನ್ನು ಬೇರೆ ವಿಚಾರಗಳು ಪಾಸಿಟಿವ್ ಆಗಿ ಮದುವೆ ಆಗಲಿಕ್ಕೆ ಅಟ್ರ್ಯಾಕ್ಟ್ ಮಾಡುತ್ತೆ. ಇದನ್ನೇ ವಾಸ್ತುಸೂತ್ರದಲ್ಲಿ ಹೆಣ್ಣು ಮಕ್ಕಳಿಗೆ ಒಂದು ಜಾಗ, ಗಂಡು ಮಕ್ಕಳಿಗೆ ಒಂದು ಜಾಗ ಅಂತ ಮನೆಯಲ್ಲಿ ಮಾಡಿದರು. ಈಗ ನಾವೆಲ್ಲ ಒಂದೇ ಮಾಡಿಟ್ಬಿಟ್ಟಿದ್ದೀರಿ. ಪ್ರಪಂಚವು ಸೃಷ್ಟಿಯಾಗಿರೋದು ನಾ ಮಾ ಶಿವಾಯ. ಇದನ್ನು ಸೃಷ್ಟಿಕರ್ತ ಯಾರಿದ್ದಾನೆ ಆವತ್ತಿಂದನೇ ವಾಸ್ತು ಇದೆ. ನಾವೇ ಸಾಕ್ಷಿ, ವಾಸ್ತುವಿನಿಂದ ಪಂಚಭೂತಗಳಿಂದ ಸೃಷ್ಟಿಯಾಗಿರೋ ಒಂದು ಜೀವ. ಹಾಗಾಗಿ ವಾಸ್ತು ಆವತ್ತಿಂದ ಇದೆ. ಅದನ್ನು ಕೆಲವೊಂದು ವಂಗಡದವರು ಕ್ರಮಬದ್ಧವಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವತ್ತು ಅದನ್ನು ನಾವು ವಾಸ್ತು ಇಲ್ಲ, ಬರೀ ಗಾಳಿ ಬೆಳಕು ಅಂತ ಹೇಳ್ತಾರೆ. ಗಾಳಿ, ಬೆಳಕು, ಶಕ್ತಿ, ವೀರ್ಯಾಣು, ಅಂಡಾಣು, ವಂಶ, ಬುದ್ಧಿವಂತಿಕೆ, ಅಷ್ಟೈಶ್ವರ್ಯ ಪ್ರತಿಯೊಂದು ವಾಸ್ತುವಿನಲ್ಲೇ ಬರುತ್ತೆ. ನೀವು ಅಡುಗೆ ಮನೆ ಇಟ್ಟಿದ್ದೀರಾ, ಶೌಚಾಲಯ ಇಟ್ಟಿದ್ದೀರಾ, ದೇವರ ಕೋಣೆ ಕೂಡ ಇಟ್ಟಿದ್ದೀರಾ, ಮಲಗುವ ಕೋಣೆ ಇಟ್ಟಿದ್ದೀರಾ. ಮಲಗುವ ಜೊತೆ ನೀವು ಕೂತು ಮಾತುಕತೆ ಮಾಡುವ ಜಾಗನೂ ಮಾಡ್ತೀರಾ. ಪ್ರತಿಯೊಂದಕ್ಕೂ ಜಾಗ ನೀವು ವಾಸ ಮಾಡ್ತಿರೋದು ಅದೇ ಇರೋದ್ರಿಂದ ಅದು ಸೃಷ್ಟಿ ಯಾವತ್ತಾಯಿತು ನಾಗರಿಕ ಸಮಾಜ ಆವತ್ತಿಂದ ವಾಸ್ತು ಇದೆ. ನಾವು ವಾಸ್ತು ನಂಬ್ತಲ್ಲ. ಕಾರಣ ಯಾಕಂದರೆ ನಮ್ಮ ಹತ್ರ ಸಹಿಸ್ಕೊಳೋಂಥ ಶಕ್ತಿ ಇಲ್ಲ, ಸಹಿಸ್ಕೊಳೋಂಥ ಸಮಯ ಇಲ್ಲ, ಮತ್ತು ನಮ್ಮ ಹತ್ರ ಸಾಕಷ್ಟು ಹಣ ಇದೆ, ವಾಸ್ತು ನಾವು ನಂಬೋದು ಬೇಡ ಅನ್ನೋದು ಹೊರತಾಗಿದೆ. ವಾಸ್ತು ಯಾವತ್ತೂ ಕಮ್ಮಿ ಆಗಿಲ್ಲ. ಅದಕ್ಕೆ ಒಂದೇ ಕಾರಣ, ಸೂರ್ಯ ಯಾವತ್ತು ಹುಟ್ಟಿದ್ದಾನೆ ಆವತ್ತಿಂದನೇ ವಾಸ್ತು ಇರೋದು. ಹಣ ಬ್ಲಾಕ್ ಆಗಿರುತ್ತೆ, ಆರೋಗ್ಯದಲ್ಲಿ ಹತೋಟಿ ಇರಲ್ಲ, ಮನುಷ್ಯನಿಗೆ ಮಾನಸಿಕವಾಗಿ ಕುಗ್ಗಿರ್ತಾನೆ, ಕೋರ್ಟ್ ಕಚೇರಿ ಸಮಸ್ಯೆಗಳಿರ್ತವೆ, ಆರೋಗ್ಯದಲ್ಲಿ ತೀವ್ರವಾದ ಒಂದು ನೋವಿರ್ತವೆ, ದಾಂಪತ್ಯದ ವಿಚಾರವಾಗಿ ನೋವುಗಳಿರ್ತವೆ, ಫ್ಯಾಮಿಲಿಯಲ್ಲಿ ಸೋಷಲ್ ಟೈಸು, ಸಮಾಜವಾಗಿ ನಾವು ನಿರೂಪಣೆ ಮಾಡೋ ಪ್ರತಿಯೊಂದಕ್ಕೂ ಅದು ಅಣುರೇಣು ಮಟ್ಟದಲ್ಲಿರೋ ಪ್ರತಿಯೊಂದು ಸಮಸ್ಯೆಯೂ ಕೂಡ ವಾಸ್ತುವಿನಲ್ಲಿ ಸುಲಭವಾಗಿ ವಿಜ್ಞಾನವನ್ನು ಬಳಸಿ ಪರಿಹಾರ ನಾವು ಕೊಡ್ಬೋದು.